ಭೀಮಾ, ಭೀಮಾ, ಓ ಬಾರಪ್ಪ ದೋಸ್ತ, ಮತ್ತೇನ ಎಲ್ಲ ಬಗೆಹರಿತಲ್ಲ ನಿಮ್ದು ಸಮಸ್ಯೆ ಎಲ್ಲ? ಮತ್ತು ಮಗಳ ಆತ್ಮಕ್ಕೂ ಶಾಂತಿ ಸಿಕ್ತು, ಮತ್ತು ಅವರು ಜೈಲಿಗೆ ಹೋದರು ಆತಾಳಿನ, ಮತ್ತೇನು ಎಲ್ಲ ಬಗೆಹರ್ದಂಗೆ ಆತಲ್ಲೇನು? ಹ್ಞೂನ್ಪ, ಏ ಬಗೆಹರ್ದಂಗೆ ಆತು. ಏನು ಮಾಡೋದಿನ್ನು, ಈ ಮಗಳದ ಒಂದು ಸಮಸ್ಯೆ ಹಿಡ್ಕೊಂಡು ಕುಂತು ಬಿಟ್ಟೈತೆ ನೋಡು. ಏನು ಮಾಡ್ಬೇಕು ಅನ್ನೋದು ತಿಳಿವಲ್ತಾಗೈತೆ ನನಗೆ. ಸಮಸ್ಯೆ? ಏನು ಸಮಸ್ಯೆಪ್ಪ? ಮಗಳು ಆರಾಮದಾಳಿಲ್ಲ ಮತ್ತು? ಹ್ಞೂ, ಆಕೇನು ಆರಾಮದಾಳ, ಆದ್ರೆ ಇವ ಹಳೆಯ ಒಬ್ಬವ ಜೈಲಿಗೆ ಹೋದ ಕರೆ, ಹೋಗೋ ಮುಂದೆ ಒಂದು ಮಾತು ಹೇಳೋದ, ನಿನ್ನ ಮಗಳನ್ನ ಯಾವ ಮದುವೆ ಅಕ್ಕನ ಆಗಲಿ ಆಕಿನ ಜೀವನನ ಹಾಳು ಮಾಡ್ತಾನ, ಜೈಲಿಂದ ಬಂದು ಬಂದಾತಿಲ್ಲ ತಪ್ಪಿಸ್ಕೊಂಡು ಬಂದಾದರೂ ಮಾಡ್ತಾನಂತ ಹೇಳಿ ಹೋಗ್ಯಾನ. ಅದ ದೊಡ್ಡ ಚಿಂತೆ ಆಗ್ಬಿಟ್ಟತ್ ನನಗೆ. ಅವೆಂತವ ಅದಾನ ಹುಚ್ಚ ಬಾಡ್ಯ. ಈಗ ಮುಂದೇನು ಮಾಡವ ಇನ್ನು? ಮತ್ತು ವರ ಯಾವಾರ ಹುಡುಕ್ಯಾಡೋನ್ ತಗೋ, ಆಕಿಗೂ ದೌಡ್ ಒಂದು ಮದುವೆ ಮಾಡಿಬಿಟ್ರಾತ. ಗೊತ್ತಿನವರ ಯಾವಾರ ಕಳ್ಳನೋ ಇದ್ರೆ ಮಾಡೋದು ಎಲ್ಲ ಹೇಳೇ, ಇಲ್ಲಾದ್ರೆ ಮತ್ತೆ ಆ ಹುಡುಗಿ ಜೀವನ ಹಾಳಾಗಿತ್ತು. ಮತ್ತು ಮುಂದೆ ಹೋದಂಗೆ ಆಕಿಗೆ ಆಕಿನ ಕೊಟ್ಟರು ಎಲ್ಲ ಹೇಳೇ ಕೊಡೋದು, ಹಿಂಗೆ ಹಿಂಗೆ ಆಗಿತ್ತ, ಹಿಂಗೆ ಹಿಂಗೆ ಆಗೈತಿ ಅಂತ ಹೇಳಿ, ಮುಂದೆ ಅವ್ನು ಬಂದರು ಹಿಂಗೆ ಮಾಡತಾನ ಹಿಂಗೆಲ್ಲ ಅಂತ ಹೇಳೇ ಮದುವೆ ಮಾಡೋದು ನೋಡಕ್ಕಿದು. ಮತ್ತು ಮದುವೆ ಆಗಿ ನಾವೇನಾರ ತಪ್ಪಿಸ್ಕೊಂಡು ಬಂದರು, ಒಂದು ವೇಳೆ ಬಿಡುಗಡೆ ಆದರೂ ಆಕಿನ ಜೀವನ ಏನೋ ಹಾಳು ಮಾಡೋಕ್ಕೂ ಹೇಸಂಗಿಲ್ಲ ಅಂತ ಕಾಣಿಸುತ್ತವ. ಹೇಳಿ ಮದುವೆ ಮಾಡೋದು ಚಲೋ ನೋಡಪ್ಪ ನಂಗೆ ತಿಳಿದ ಮಟ್ಟಿಗೆ ಅಂದ್ರೆ. ಹ್ಞೂನ್ಪ, ನಾನು ಅದ ವಿಚಾರದಾಗ ಅದೇನಿ, ಅದ್ರ ಸಂಬಂಧ ಅಂತೆ ಮಾತಾಡಕಂತ ಬಂದು ನೋಡಿ. ಬಾರ್ಲಿ, ನಿಂತ ಬಿಟ್ಟೆಲ್ಲ, ಕುಂತಾರ ಕುಂದ್ರ ಬಾ. ಹ್ಞೂ ಹೇಳಿ, ಏನು ವಿಚಾರ ಮಾಡೀದಿ? ಆಕಿನ ಎಲ್ಲಿ ಕೊಡೋದಂತ ಮಾಡಿದಿ? ದೋಸ್ತ, ನೀ ಏನು ತಪ್ಪು ತಿಳ್ಕೊಳ್ಲಿಕ್ಕಂದ್ರೆ ನಾ ಒಂದಿಂದ ಭಿಕ್ಷೆ ಬೇಡಕ್ಕೆ ಬಂದೇನಂತ ತಿಳ್ಕೊಂಬಿಡಪ್ಪ. ನಾ ಒಂದು ಮಾತು ಹೇಳ್ತೇನೆ, ಅದನ್ನೊಂದು ನಡೆಸ್ಕೊಡಪ್ಪ. ಹುಚ್ಚೊಳೆ ಮಗನ, ಏನಾರ ಮಾತಾಡ್ತೀಯಲ್ಲೇ, ಏನು ಹೇಳದ? ಏನೂ ಇಲ್ಲ, ನೀ ಮತ್ತು ನಿನ್ನ ಮಗ್ಗನ ನನ್ನ ಮಗಳನ್ನ ತೊಗೊಂಡ್ರೆ ಭಾಳ ಚಲೋ ಆಕತ್ ನೋಡಪ್ಪ, ಬಂಗಾರದ ಕೆಲಸ ಆಕತ್ ನೋಡೋದು. ಏನು ಹೇಳತ್ತಿಲ್ಲ ನಿಮ್ಮ ಮಗನ? ಹಾಂ, ಏನು ಏನು ಮಾತಾಡತ್ತೀನೋದು ಖಬರ್ ಐತಿಲ್ಲ ನಿನಗೆ? ಹ್ಞೂನ್ಲೇ, ನಾ ಹೇಳೋದು ಕರೆನೇ ಐತೆ, ಎಲ್ಲ ರೀತಿ ವಿಚಾರ ಮಾಡೇ ಬಂದೇನೆ ನಾ ಇಲ್ಲಿ. ನಿನ್ನ ಮಗ್ಗ ಎರಡನೇ ಸಂಬಂಧ ಆಗಲಿ ಚಿಂತಿಲ್ಲ, ತೊಗೊಂಬಿಡ ಅಂತ ಹೇಳ್ತಾನೆ. ಇಲ್ಲಾರ ಆರಾಮಿರ್ತೈತೆ ನನ್ನ ಮಗಳು. ಇಲ್ಲಿ ಏನು ಮಾತಾಡಕತ್ತೀನಿ? ಮಗಂದ ಈಗಾರ ಮದುವೆ ಆಗೈತಿ, ಭಾಳ ಮಾಡಿ ಒಂದು ಏಳು ತಿಂಗಳಾತು. ಅವ್ನಿಗೆ ಇನ್ನೊಂದು ಮದುವೆ ಮಾಡ್ರೆ ನನ್ನ ಸೊಸಿಗತಿ ಏನ್ಲಿ? ಏನು ತಿಳ್ಕೊಂಡಾಳಕಿ? ನನ್ನ ಬೀಗ್ರು ಏನು ತಿಳ್ಕೊಂಡಾರ? ಇನ್ನೇನು ಮಾತಾಡಕತ್ತಿ ನೀನು? ನೋಡಪ್ಪ, ನಿನ್ನ ಸೊಸೆಗೂ ಗೊತ್ತಾಗೋದು ಬೇಡ, ಯಾರಿಗೂ ಗೊತ್ತಾಗೋದು ಬೇಡ, ನನ್ನ ನಿನ್ನ ಮಧ್ಯನ ಇರ್ಲದ. ಹಂಗೆ ಗುಟ್ಟಾಗೆ ಮದುವೆ ಮಾಡಿ ಅಲ್ಲೇ ನಮ್ಮ ಊರಾಗ ಇರಲಿ. ನನ್ನ ಮಗಳ ಬೇಕಾದ್ರೆ ಇಲ್ಲೇ ಎಲ್ಲಾರ ಒಂದು ಮನೆ ಮಾಡಿಕೊಟ್ರು ಅಡ್ಡಿ ಇಲ್ಲ, ಆದ್ರೆ ಯಾರಿಗೂ ತಿಳಿಸೋದು ಬೇಡಪ್ಪ. ಅದಕ್ಕಂತ ಕೇಳ್ಕೊಳಕ್ಕೆ ಬಂದೆ ನೋಡಿ ನಾ ಇಲ್ಲಿ. ದಯಮಾಡಿ ನನಗೆ ಒಂದು ಇದೊಂದು ಆಸೆ ನೆರವೇರಿಸ್ಕೊಡಪ್ಪ, ಒಂದು ಭಿಕ್ಷೆ ಹಾಕಿದಂಗೆ ಆಕತ್ ನೋಡಿ ನನಗೆ ಅಳಿಯನ. ಇದು ಕಂಡಪಟ್ಟೆ ಅಷ್ಟು ಆಸ್ತಿ ಐತಿ, ಉಳ್ದೋರಿಗೆ ಬೇರೆದವ್ರಿಗೆ ಯಾಕೆ ಹೋಗ್ಬೇಕು? ಇಲ್ಲೇ ನನ್ನ ದೋಸ್ತ ಅದಾನ, ನನಗೆ ಸಹಾಯ ಮಾಡಿದ ಅವ್ನು ಹುಡುಗ ಅದಾನ, ಅವಂಗ ಕೊಡ್ಬೇಕಂತ ವಿಚಾರ ಮಾಡೇನಿ ನೋಡಪ್ಪ ನಾರ.
ಆಸ್ತಿ ತೊಗೊಂಡು ನಾ ಏನು ಮಾಡ್ಲು, ನಂದ ಸುಟ್ಟು ಸುಡ್ಲಾರ್ದಷ್ಟು ಐತಿ. ಖರೆ ನನ್ನ ಸೊಸೆ ಬಾಳೆ ಹಾಳಾಕತ್ತಲ್ಲೋ, ನಾ ಅದನ್ನು ವಿಚಾರ ಮಾಡಾಕತ್ತೇನೆ. ಏನು ಮಾಡೋದು ನನಗೆ ತಿಳಿಯವಲ್ತು. ನೀವು ಒಮ್ಮೆ ಹಿಂಗೆ ಬಂದು ಹೇಳಿರಿ ಏನು ಮಾಡ್ಲಾ? ಇದು ಗುಟ್ಟಾಗೆ ಇರಲಿಪ್ಪ, ನನ್ನ ನಿನ್ನ ನಡುವೆ. ಬೇಕಾದ್ರೆ ಅತ್ತಿಗೆಮ್ಮಗೆ ಒಂದು ಮಾತು ಹೇಳ್ತಾನಂದ್ರೆ ಹೇಳು, ಬಿಡ್ತಾನಂದ್ರೆ ಬಿಡು. ಆದ್ರೆ ನನ್ನ ಮಾತ್ರ ನಡುಡ ಕೈ ಬಿಡಬೇಡಪ್ಪ. ನಿನ್ನ ಕೈ ಮುಗಿತೇನೆ, ಬೇಕಾದ್ರೆ ಕಾಲಿಗೆ ಬೀಳ್ತೇನೆ ನಾನು. ನೋಡು, ನಾನು ನೀನು ಮಾತಾಡ್ರೆ ಸರಿ ಹೋಗಂಗಿಲ್ಲ. ನನ್ನ ಮಗನ ಕರಿತೇನೆ, ನೀನು ಚಲೋ ಟೈಮಿಗೆ ಬಂದು. ನನ್ನ ಹೆಂಡ್ತಿನೂ ಇಲ್ಲ, ನನ್ನ ಸೊಸೆನೂ ಇಲ್ಲ, ಎಲ್ಲೋ ಯಾವುದೋ ಊರಿಗೆ ಯಾರೋ ತೀರ್ಕೊಂಡ್ರಂತೆ ಮಾತಾಡ್ಸಿ ಬರ್ತಾನಂತ ಹೋಗ್ಯಾರ ಅವರಿಬ್ಬರು. ಖರೆ ನನ್ನ ಮಗನ ಕರಿತೇನೆ ತಡಿ, ಅವ ಏನಂತಾನೆ ನೋಡೋಣ, ಅವನ ವಿಚಾರ ಏನೈತೆ ನೋಡೋಣ, ಅವನ ನಿರ್ಧಾರ ನನ್ನ ನಿರ್ಧಾರ ನೋಡಪ್ಪ. ರಾಮ, ಏ ರಾಮ, ನಮಸ್ಕಾರ ರೀ. ಈಗ ಬಂದ್ರಿ? ಹ್ಞೂನ್ಪ, ಈಗ ಬನ್ನಿ. ಏನೋ ಒಟ್ಟು ಮಾತಾಡ್ದಿತ್ತ, ಅದಕ್ಕೆ ಬನ್ನಿ ನೋಡಪ್ಪ. ರಾಮ ಈ ಒಂದು ವಿಚಾರ ಹೇಳಾಕತ್ತಾನು, ಮತ್ತು ಇವನ ಮಗಳನ್ನ ನೋಡಿ ಅಲ್ಲ ನೀನು? ಹ್ಞೂ ನೋಡೇನಪ್ಪ. ಯಾಕೆ? ಏನಿಲ್ಲ, ಆಕಿನ ನೀ ಲಗ್ನ ಆಗ್ಬೇಕಂತ ಕೇಳಾಕತ್ತಾನ ನೋಡಪ್ಪ. ಇವೇನು ವಿಚಾರ ಮಾಡ್ತೀನಿ ನೀನು? ಏನು ಹೇಳತ್ತೀಪ್ಪ ನೀನು? ನಾ ಲಗ್ನ ಆಗ್ಬೇಕಾ ಆಕಿನ? ನೋಡಪ್ಪ, ನಾ ನನ್ನ ಹೆಂಡ್ತಿನ ಬಂಗಾರಿನ ಬಿಟ್ಟು ನಾ ಯಾರನ್ನೂ ಲಗ್ನ ಆಗೋದಿಲ್ಲ. ಆಕೆ ನನ್ನ ಜೀವನ ಸಂಗಾತಿ ಅದಾಳು, ಮುಂದೂ ಆಕೆ ಇರ್ತಾಳು. ನಾ ಮಾತ್ರ ಯಾರು ಲಗ್ನ ಆಗೋಕ್ಕೂ ಒಲ್ಲೆ. ನೋಡ್ರಿ, ಅಷ್ಟೆಲ್ಲ ಸಹಾಯ ಮಾಡ್ರಿ ನೀವು ಹಿಂಗೆ ನಮಗೆ ಉಪಕಾರ ಮಾಡೋದು? ಹಾಂ, ಮತ್ತು ಬೇರೆ ಹೊರ ಹುಡ್ಕುನಲ್ರಿ, ಸಿಗ್ತಾರೆ, ಮತ್ತು ರಗಡ್ ಬಂದು ಸಿಗ್ತಾರೆ. ನಾನೇ ಯಾಕೆ ಬೇಕ್ರಿ ನಿಮ್ಗೆ? ಹಂಗಲ್ಪ, ನೀ ತಿಳ್ದಾವದಿ, ನಮ್ಮ ಮನೆ ಪರಿಸ್ಥಿತಿ ಏನು ಅನ್ನೋದು ಗೊತ್ತೈತಿ. ಅವ ನಮ್ಮ ಮನ್ಯಾಗ ಇದ್ದವ ಏನಂತ ಹೇಳಿ ಹೋಗ್ಯಾನನ್ನೋ ಅದನ್ನೂ ಗೊತ್ತೈತಿ. ಹಂಗೆ ಮಾಡಬೇಡಪ್ಪ, ನಿನ್ನ ಕಾಲಿಗೆ ಬೀಳ್ತಾನೆ ಬೇಕಾರೆ ನನ್ನ ಮಗಳನ್ನು ಲಗ್ನ ಆಗಪ್ಪ. ನಿಮ್ಮ ಮನ್ಯಾಗ ಯಾರಿಗೂ ಹೇಳೋದು ಬೇಡ, ಬೇಕಾದ್ರೆ ಗುಟ್ಟಾಗೆ ಲಗ್ನ ಆಗ, ಗುಟ್ಟಾಗೆ ಇಡಕಿನ. ಈ ಹಿಂಗೆ ಅನ್ನಕ್ಕೆ ಹೋಗ್ಬೇಡಪ್ಪ, ನಿನ್ನ ಕಾಲಿಗೆ ಬೀಳ್ತೇನೆ ನಾನು. ನೋಡ್ರಿ, ನನ್ನ ನಂಬ್ಕೊಂಡು ಬಂದಿರ್ತದ ನನ್ನ ಜೀವ. ಆಕಿನ ಬಿಟ್ಟು ನಿಮ್ಮ ಮಗಳನ್ನ ನಾ ಯಾಕ್ರಿ ಲಗ್ನ ಆಗಲಿ? ನನಗೆ ಆಗೋದಿಲ್ಲ ರೀ, ಕಡಾ ಖಂಡಿತ ಹೇಳ್ತೇನೆ ರೀ, ನನಗೆ ಆಗೋದಿಲ್ಲ. ನೋಡಪ್ಪ, ಹಂಗೆ ಅನ್ಬೇಡ. ನೀ ಏನಾರು ಹಿಂಗೆ ಅಂದಂದ್ರೆ ನಾ ಆಕಿ ವಿಷ ಕೊಟ್ಟರೆ ನಾನು ವಿಷ ಕುಡಿದು ಸಾಯ್ತೇನಪ್ಪ. ನೀ ಹಂಗೆ ಅನ್ನಕ್ಕೆ ಹೋಗ್ಬೇಡ. ನಾಳೆ ಒಂದು ವೇಳೆ ಬೇರೆದವಂಗೆ ಏನಾರು ಕೊಟ್ಟು ಆಕಿನ ಮದ್ವೆ ಮಾಡ್ರು, ಅಕ್ಕಿ ಜೋಡಿ ಅಕ್ಕಿ ಅಕ್ಕಿ ಅವನ ಜೋಡಿ ನೆಟ್ಟಗೆ ಬಾಳೆ ಮಾಡಿಸಿ ಕೊಡೋದಿಲ್ಲಪ್ಪ ಅವ. ಹಿಂಗೆ ಮಾಡಬೇಡಪ್ಪ. ನೀ ಎಲ್ಲ ತಿಳ್ದಾವದಿ, ನಮ್ಮ ಮನೆ ಪರಿಸ್ಥಿತಿ ಏನೈತೆ ಅನ್ನೋದು ನಿನಗೆ ಗೊತ್ತೈತಿ. ಹಂಗೆ ಮಾಡಬೇಡಪ್ಪ, ನಿನ್ನ ಕಾಲಿಗೆ ಬೀಳ್ತೇನೆ, ಹಂಗೆ ಮಾಡಬೇಡ. ರಾಮ, ವಿಚಾರ ಮಾಡಪ್ಪ ಒಂದಿಟ್ಟು, ಹಂಗೆ ಮಾಡಬೇಡ. ಗುಟ್ಟಾಗಿ ಇಡೋದ ಅನ್ನಕತ್ತಾನಲ್ಲ, ಕೈ ಬಿಡಬೇಡಪ್ಪ ಹುಡುಗಿನ. ನಂದು ಇದೊಂದು ಆಸೆ ನೆರವೇರಿಸ್ಕೊಡಪ್ಪ. ಪಾಪ ನನ್ನ ದೋಸ್ತ್ ಭಾಳ ದುಃಖ ಮಾಡ್ಕೊಳಕತ್ತಾನ. ನಾನು ಬೇಕಾದ್ರೆ ನಿನ್ನ ಕಾಲು ಬೀಳ್ತೇನೆ. ಇದು ವಿಷಯನ ಮೂರು ಮಂದಿ ನಡ್ಕ ಇರಲಿ, ಯಾರಿಗೂ ಹೇಳೋದು ಬೇಡ. ಇಲ್ಲೇ ಎಲ್ಲರೂ ಹೋಗಿ ಗುಡಿಯಾಗ ಹೋಗಿ ತಾಳಿ ಕಟ್ಕೊಂಬರ್ನು. ಆಕಿನ ಎಲ್ಲೇ ಅನ್ಕಮಟ ಅವ್ರ ಊರಾಗ ಇರಲಿ. ಮುಂದೆ ಅಂದಾರ ಒಂದಿನ ವ ಇಲ್ಲೇ ತಂದು ಯಾವ್ದಾರ ಮನ್ಯಾಗ ಒಂದು ಬಾಡ್ಗೆ ಮನೆ ನೋಡಿ ಬೇಕಾದ್ರೆ ಇಡು ಅಂತಿಪ್ಪ. ಹಂಗೆ ಮಾಡಬೇಡ ನೀನು. ಹಂಗೆ ಮಾತಾಡಕತ್ತಿ ಅಲ್ಪ, ನೀನ ನೋಡಿ ಮಾಡಿದ ಮದುವೆ ಅದ, ಹಿಂಗೆ ಮಾಡಾಕತ್ತಿ ಅಲ್ಲ, ಹೆಂಗೆ? ನೀನೇ ಎರಡು ಮದುವೆ ಆಗಂದ್ರೆ ಆಕಿನ ಹೇಳು ಅವ್ವನ್ ಬಿಟ್ಟು ಹೆಂಗೆ ವಿಚಾರ ಮಾಡಾಕತ್ತಿಯಪ್ಪ ನೀನು ಹೇಳು.
ನನಗೂ ಗೊತ್ತಾಕತಿ, ನೀನು ಇವು ನನ್ನ ದೋಸ್ತನ ಜಾಗದಾಗ ಇದ್ದು ನೋಡು, ಅವಂದು ಎಷ್ಟು ಕೆಟ್ಟ ಪರಿಸ್ಥಿತಿ ಐತೆ ಅನ್ನೋದು ವಿಚಾರ ಮಾಡು ಒಂದಿಟ. ನಿನ್ನ ಇನ್ನೂ ಎಲ್ಲಿ ಮಟ್ಟ ತಿಳಿಸಿ ಹೇಳ್ಬೇಕು ಹೇಳು. ಈಗೇನು ಯಾರು ಮದಿ ಎರಡು ಮದುವೆ ಮಾಡ್ರು ಏನು ಅದಕ್ಕೇನು ಇದಿಲ್ಲಲ್ಲ, ಆಕಿಗೇನು ಹೇಳೋದು ಬೇಡಲ್ಲ, ಹಂಗೆ ಒಂದು ಜೀವನ ಕೊಡಕ್ಕಿಗೆ ಒಂದು ಭಾಳ ಕೊಡು ಅಷ್ಟ ಅಂತ ಕೇಳಾಕತ್ತೇನೆ ನಾನು ನಿನಗೆ. ಅಪ್ಪ ನಿಮ್ಮಪ್ಪ ಹೇಳೋದೊಂದಿಟ್ಟು ಕೇಳು, ಬೇಕಾದ್ರೆ ನಿನ್ನ ಕಾಲಿಗೆ ಬೀಳ್ತೇನಪ್ಪ, ಹಂಗೆ ಮಾಡಕ್ಕೆ ಹೋಗ್ಬೇಡ. ನನ್ನ ಮಗಳು ಮದುವೆ ಆಗಪ್ಪ, ದಯವಿಟ್ಟು ನನ್ನ ಮಗಳು ಮದುವೆ ಆಗಪ್ಪ. ಆಯ್ತು ಅಪ್ಪ, ಆದ್ರೆ ಇದು ಗುಟ್ಟಾಗೆ ಇರ್ಬೇಕು. ನಾ ಈಗ ಹೇಳೇನ, ಯಾರಿಗೂ ಹೇಳೋದು ಬೇಡ ಏನಿಲ್ಲ. ಅಷ್ಟು ಆಕಿಗೊಂದು ಭಾಳ ಅಷ್ಟ ಕೊಡ್ತೇನೆ ನಾ ಕರೆ. ಯಾವತ್ತಿದ್ರು ನನ್ನ ಹೆಂಡತಿ ಬಂಗಾರಿನಪ್ಪ, ನಾ ಈಗ ಹೇಳೇನು ನೋಡು. ಆತು, ಎಲ್ಲ ಬಗೆಹರಿತೇನ ನೋಡಿಲ್ಲ. ಈ ವಿಷಯ ನಮ್ಮ ಮೂರು ಮಂದಿ ನಡ್ಕ ಇರ್ಬೇಕು, ಯಾರಿಗೂ ಇದು ಗೊತ್ತಾಗಬಾರ್ದು. ಅಲ್ಲೇ ಇದೊಂದು ಈ ವಾರದಾಗ ಒಂದು ಮುಹೂರ್ತ ನೋಡಿ, ಅಲ್ಲೇ ನಿಮ್ಮ ಊರಾಗ ಒಂದು ಗುಡ್ಯಾಗ ತಾಳಿ ಕಟ್ಸಿರಾತು ಅನ್ಕಾಕಿ ನಿಮ್ಮ ಮನ್ಯಾಗ ಇರಲಿ. ಮುಂದೆ ಬೇಕಾದ್ರೆ ಇಲ್ಲಿ ಕರ್ಕೊಂಬರೋದು ಬಿಡೋದು ವಿಚಾರ ಮಾಡಕ್ಕೆ ಬರ್ತೈತೆ ಆಕಿನ. ಅನ್ಕ ಯಾರಿಗೂ ಹೇಳೋದ ಬೇಡ ಇದನ್ನ ಒಟ್ಟು. ನಿಮ್ಮಿಬ್ಬರಿಂದ ನನಗೆ ದೊಡ್ಡ ಉಪಕಾರ ಆತಪ್ಪ. ನಾ ಇನ್ನು ಬರ್ತೇನೆ, ನಾನು ಹೋಗಿ ತಯಾರಿ ಮಾಡ್ಕೋತೇನೆ. ಹಾಂ, ಬರ್ತೇನೆ ನಾನು ಇನ್ನು. ಅಪ್ಪ ಏನು ಮಾಡಿಬಿಟ್ಟಿನಿ ಇದನ್ನು, ನನ್ನ ಬಂಗಾರಿ ಗತಿ ಏನಪ್ಪ? ನಮ್ಮದು ಮದುವೆಯಾಗಿ ಈಗ ಏಳು ತಿಂಗಳಾತು, ಅಷ್ಟ್ರೊಳಗೆ ನನಗೆ ಇನ್ನೊಂದು ಮದುವೆ ಮಾಡಾಕತ್ತಲ್ಪ, ಏನಿದು ಹೆಂಗಿದು? ಅಪ್ಪ ಅವನು ತನ್ನ ಮಗಳದ ಪರಿಸ್ಥಿತಿ ಹಿಂಗೈತಿ ಅಂತೇಳಿ ನಮ್ಮನ್ನ ನಂಬ್ಕೊಂಡು ಬಂದಾನ. ಪಾಪ ಹೆಂಡ್ತಿಲ್ಲ, ಮಗಳೂ ಸತ್ತು ಹೋಗೈತಿ, ಇದ್ದೊಬ್ಬ ಮಗಳಿಗೆ ಜೀವನ ಕೊಡ್ರಂತೆ ಕೇಳ್ಕೊಂಡು ಬಂದಾನು. ನಾವು ಅವನ ಕಷ್ಟ ಅರ್ಕೋ ತ ತಿಳ್ಕೊಲಿಕ್ಕಂದ್ರೆ ಹೆಂಗಪ್ಪ? ಅವ್ನು ಹುಡುಗ ಚ ಹುಡು ಅವ್ನು ಚಲೋ ಅದಾನ ನಮ್ಮ ದೋಸ್ತ, ಅವನ ಮಗಳೂ ಚಲೋ ಅದಾಳ. ಇರಲಿ, ಹೇಳಾಕತ್ತಾನಲ್ಲ ಗುಟ್ಟಾಗಿ ಮದುವೆ ಮಾಡ್ಕೊ ಅಂತ ಹೇಳಿ, ಗುಟ್ಟಾಗ ಇಡಾಕಿನ. ಮತ್ತು ಏನು ಮಾಡೋದೇನ, ಪರಿಸ್ಥಿತಿನ ಹಂಗೆ ಬಂದೈತೆ ಅವಂಗೆ ಏನು ಮಾಡೋಕ್ಕಾಕೈತಿ ಹೇಳು. ಆತು ತಗೋಪ್ಪ, ನಿನ್ನ ಮಾತ ಕೇಳ್ಕೊತ ಬಂದೇನಿ. ಮತ್ತು ಇಲ್ಲಂದ್ರೆ ನಿನಗೂ ಹಿಂಗಾಗೋದ, ನನ್ನ ಹಣೆ ಬರ್ದಾಗಿದ್ದಂಗೆ ಆಕ್ಕೈತೆ ನೋಡಿ ಇನ್ನಷ್ಟು. ಇಷ್ಟಾತು ನೋಡಿ ಬಂಗಾರಿ, ಆಕಿನ ಮದುವೆ ಆಗಕ್ಕೆ ಇದೇ ಕಾರಣ. ಇನ್ನು ಏನು ಮಾಡಂದು ಹೇಳು. ಬಿಸಿ ತುಪ್ಪ ಇತ್ತಾಗ ನುಂಗಾಕ್ಬಾರದು, ಉಗ್ಳಾಕ್ಬಾರ್ದು, ಆ ನಮೂನೆ ಆಗೈತೆ ನನ್ನ ಪರಿಸ್ಥಿತಿ ಅವಾಗ.
ಮತ್ತು ನನಗೆ ಒಂದು ಮಾತು ಹೇಳಿಲ್ಲ ನೀವು. ಹೇಳ್ಬೇಕಾಗಿತ್ತು ಅವಾಗ, ಹಿಂಗೆ ಹಿಂಗೆ ಆಗೈತಿ, ಹಿಂಗೆ ಹಿಂಗೆ ಇಲ್ಲ ಅಂಥೇಳಿ. ಈಗೆಲ್ಲ ನಾ ಸಂಶಯ ಪಡಾನ ಹೇಳೋದನ?
ಬಂಗಾರಿ, ನಾನು ನಿನಗೆ ಹೇಳ್ಬೇಕ ಅನ್ಕೊಂಡಿದ್ನಿ ಕರೆ, ಒಟ್ಟು ಟೈಮ ಕೂಡಿ ಬಂದಿದ್ದಿಲ್ಲ. ಎಷ್ಟು ಬರೀ ಹೇಳಕ್ಕೆ ಹೋದ್ರು ನಿನಗೆ ಭಾಳ ನನಗೆ ಭಾಳ ಅಂಜಿಕೆ ಬರ್ತೈತಿ ನಿನಗೆ, ಒಪ್ಕೋತೀಯೋ ಇಲ್ಲೋ, ಆಕಿನ ಒಪ್ಕೋತೀಯೋ ಇಲ್ಲೋ ಅಂಥೇಳಿ ಭಾಳ ಅಂದ್ರೆ ಭಾಳ ಅಂಜಿದ್ ನಾನು. ಹಿಂಗಾಗಿ ಇವತ್ತು ಕೂಡಿ ಬಂದಿತ್ತು ನೋಡು. ನೀ ಆಗಲೇ ಅದು ನೋಡಿದೀಯ ಅಣ್ಣನ ಹೇಳಿದ್ನೆ, ಇನ್ನೂ ಯಾವಾಗ ಹೇಳ್ತಿದ್ದೆ ನನಗೂ ಗೊತ್ತಿಲ್ಲ. ದಯವಿಟ್ಟು ಲೇ, ಆಕಿದ ಪರಿಸ್ಥಿತಿ ಭಾಳ ಕೆಟ್ಟಿತ್ತು ಅವಾಗ, ಹಿಂಗಾಗಿ ಮದುವೆ ಆದ್ ನಾನು. ಒಪ್ಕೊಂಬಿಡಕಿ ನಿಮ್ಮ ತಂಗಿ ಅಂತೇಳಿ ಒಪ್ಕೊಂಬಿಡು. ಅಪ್ಪನೂ ಮದುವೆಯಾಗಿ ಸ್ವಲ್ಪ ದಿವ್ಸಕ್ಕೆ ತೀರ್ಕೊಂಡ, ಹಿಂಗಾಗಿ ಆಕಿನ ನಾ ಇಲ್ಲೇ ಕರ್ಕೊಂಬರ್ಬೇಕಾತು, ಅಲ್ಲರ ಯಾರದಾರ ಆಕಿಗೆ ಪಾಪ ಅಂತ ಹೇಳಿ.
ಅದಕ್ಕೆ ಆಕಿನ ಇಲ್ಲೇ ಒಂದು ಮನೆ ಮಾಡಿ ಇಟ್ಟಿದ್ದು ನಾನು. ನಿನಗೆ ಸುಳ್ಳು ಹೇಳಿ ಹೇಳಿ ಆಕಿ ಮನೆಗೆ ಹೊಕ್ಕಿದ್ದು ನಾನು. ನಮ್ಮಪ್ಪನೂ ನಿನಗೆ ಹೇಳ್ಬೇಕು ಹೇಳ್ಬೇಕು ಅಂದ್ಕೊಂಡು ಕರೆ, ಪಾಪ ನೀನು ಏನು ಬೇಸರ ಮಾಡ್ಕೋತೀಯನ ಅಂತ ಹೇಳಿ ಭಾಳ ಇದು ದುಃಖ ಪಟ್ಕೊಂಡಪ್ಪ ಅವನು. ಆ ಟೈಮ್ದಾಗ ದುಃಖ ಪಟ್ಕೊಂಡು ಪಟ್ಕೊಂಡು ಒಂದಿನ ಹೋದವು. ಹೆಂಗಾರ ಮಾಡಿ ನನ್ನ ಸೊಸೆಗೆ ನೀನೇ ಹೇಳಪ್ಪ, ಪಾಪ ಎಲ್ಲ ಸೇವೆ ಮಾಡ್ತ ನಮ್ದು, ಕಡಿಗೂ ಆಕಿಗೆ ನಾನು ಸೌತಿನ ಮಾಡಿಬಿಟ್ನಲ್ಲ ಅಂತ ದುಃಖ ಪಟ್ಕೊಂಡು ಹೋದ ನಮ್ಮಪ್ಪ. ಇನ್ನೂ ತನ ಈ ವಿಚಾರ ನಮ್ಮವ್ವ ಗೊತ್ತಿಲ್ಲ, ಮತ್ತು ಇನ್ನೂ ತನೂ ನಮ್ಮಪ್ಪ ಆಗಲಿ ನಾ ಆಗಲಿ ಹೇಳಿಲ್ಲ ಆಕಿ. ಏನು ಮಾಡೋದು ಹೇಳ, ಅಂಥ ಕೆಟ್ಟ ಪರಿಸ್ಥಿತಿ ಬಂದುಬಿಟ್ಟೈತೆ ನನಗೆ ಅವಾಗ.
ತಿನ್ನ ಆದಿದ್ದಾತ ಆಕಿ ಅಲ್ಲೇ ಇರಲಿ, ನಾ ಇಲ್ಲೇ ಇರ್ತೇನೆ. ವಾರದಾಗ ಮೂರು ದಿನ ನೀವು ಇಲ್ಲೇ ಇರಬೇಕು, ಎರಡು ದಿನ ಅಷ್ಟೇ ಅಲ್ಲಿರ್ಬೇಕು. ನಾ ಈಗ ಹೇಳೇನ. ಐತಾರ ಏನು ಉಳ್ಕಿದ್ ಒಂದು ದಿನ ಏನು ಮಾಡ್ಕೋತೀರ ನನಗೆ ಗೊತ್ತಿಲ್ಲ. ಒಟ್ಟು ವಾರದಾಗ ನಾಲ್ಕು ದಿನ ಇಲ್ಲೇ ಇರಬೇಕು. ಮೊದಲೇ ಹೆಂಡ್ತಿ ನಾನು ಎಲ್ಲನೂ ನಾ ನಡೆದಂತ ಆಗ್ಬೇಕು ಅಷ್ಟೇ ನೋಡಿ.
ಆತು ತಗೋಲಿ, ನೀ ಇಷ್ಟು ಹೇಳಿದಲ್ಲ ನನಗೆ ಭಾಳ ಸಂತೋಷ ಆಯ್ತು. ಇವ ನಾನು ಇಷ್ಟು ಅಂಜಿದ್ನ್ಯಾನ, ಎಲ್ಲಿ ನೀ ಏನು ಮಾಡ್ಕೋತೀನ, ಎಲ್ಲಿ ನಾನು ಬಿಟ್ಟು ಹೊಕ್ಕೇನ ಅಂತ ತಿಳ್ಕೊಂಬಿಟ್ಟಿದ್ನಿ. ಆತು ತಗೋಲಿ, ಭಾಳ ಅಂದ್ರೆ ಭಾಳ ಚಲೋ ಆತು.